So good. ಾಡುವರನ್ನು ಕೂಡಿಸಿ ಹೊಲಿಸು ಸತ್ತಂತಿಹರನು ಬಳಿಗೆ ಚಲಿಸು ಕಚ್ಚಾಡುವರನು ಕೂಡಿಸಿ ಹೊಲಿಸು ಹೊಟ್ಟೆಯ ಕಿಚ್ಚಿಗೆ ಕಣ್ಣಿ ಸುರಿಸು ಹೊಟ್ಟೆಯ ಕಿಚ್ಚಿಗೆ ಕಣ್ಣಿ ಸುರಿಸು ಒಟ್ಟಿಗೆ ಬಾಡುವ ತೀರದಲ್ಲಿ ಹರಸು ಬಾರಿಸು ಕನ್ನಡ ಡಿಂಡಿ ಮವಾ ಓ ಕರ್ನಾಟಕ ಹಿಡಿಯ ಶಿವ ശിവേന്ദ്ര കൃതി കൃതി ജലി മൂടലി മംഗള मतिमय शैशेतर प्रति कृवि मङ्गल मति कवि ऋषि सन्तर आदर्शगलि कवि ऋषि सन्त ನಡೀತಾ ಇದೆ ಆ ಅಂಗವಾಗಿ ಇಡೀ ರಾಜ್ಯದ ಜನ ಮಂಡ್ಯದಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಿಸ್ಬೇಕಂತಕ್ಕಂಥ ಹಿನ್ನೆಲೆಯೊಳಗ ಕನ್ನಡ ರಥ ಪ್ರಾರಂಭವಾಗಿದೆ ಅದು ಇಪ್ಪತ್ತೆರಡನೇ ತಾರೀಕು ಸಿದ್ದಾಪುರದಿಂದ ಅದರ ಉತ್ತರ ಕನ್ನಡ ಜಿಲ್ಲೆಯ ಪ್ರಾರಂಭವಾಗಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಅದರ ನಾಲ್ಕು ತ ನಾಲ್ಕು ದಿವಸ ಆಮೇಲೆ ಮುಂದೆ ಹಾವೇರಿ ಜಿಲ್ಲೆಗೆ ಎರಡು ದಿವಸ ಮುಂದೆ ಗದಗ ಜಿಲ್ಲೆಗೆ ಎರಡು ದಿವಸ ಇವತ್ತು ಧಾರವಾಡ ಜಿಲ್ಲೆಗೆ ಎರಡು ದಿವಸ ಬರ್ತಾ ಇದೆ ನಿನ್ನೆ ಧಾರವಾಡಕ್ಕೆ ಆಗಮಿಸಿದ್ದದು ಅಣ್ಣಿಗೇರಿ ಗ್ರಾಮಕ್ಕೆ ಆಗಮಿಸಿದ್ದು ಆ ಒಂದು ಅಣ್ಣಿಗೇರಿಯಲ್ಲಿ ಏನೋ ನಮ್ಮ ಜಿಲ್ಲಾಧಿಕಾರದ ದಿವ್ಯಾ ಪ್ರಭು ಮೇಡಮ್ ಅವರು ಶಾಸಕರಾದಂಥ ನಮ್ಮ ಎನ್ ಎಸ್ ಕೋಣ ಸಾ ಸ್ವಾಗತವನ್ನು ಕೋರಿ ಒಂದು ಅಲ್ಲಿಂದ ಬೀಳ್ಕೊಟ್ರು ನಾವು ಹೇಳುವ ಉದ್ದೇಶ ಏನಪ್ಪ ಅಂದರೆ ಅತಿ ಹೆಚ್ಚಿನ ಸಂಖ್ಯೆ ಒಳಗೆ ಯಾಕಂದ್ರೆ ಅದು ಪ್ರತಿ ವರ್ಷಕ್ಕೊಮ್ಮೆ ನಡೀತಿದೆ ಇದು ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡ್ತದೆ ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದಕ್ಕೆ ನಮ್ಮ ಒಂದು ಪೆನ್ನೆಲ್ ಅನ್ಬೋದು ಆದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸರ್ಕಾರ ಅನುದಾನ ಕೊಡ್ತಾ ಇದೆ ಆ ಅನುದಾನದಿಂದ ಕನ್ನಡ ಸಹಿಟ್ ಪರಿಸ್ಥಿತಿ ಕೊಟ್ಟು ಅದು ಈ ಸಲ ಮೂವತ್ತು ಕೋಟಿ ರೂಪಾಯಿ ಹಣವನ್ನು ಈ ಒಂದು ಸಮ್ಮೇಳನ ಯಶಸ್ವಿ ಕೊಟ್ಟಿದ್ದು ಇದ್ರ ಮುಖ್ಯ ಉದ್ದೇಶ ಅಂತ ಬಂದು ಜಾತ್ರೆ ಮಾಡ್ತೀನಿ ಕನ್ನಡ ಭಾಷೆ ಉಳಿಬೇಕು ಕನ್ನಡ ಶಾಲೆಗಳು ಉಳಿಬೇಕು ಕನ್ನಡದಲ್ಲಿ ಓದಿದಂಥ ಜನರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಇದು ಹತ್ತೊಂಬತ್ತೂರ ಹದಿನೈದು ಇಸುವಲ್ಲಿ ಕನ್ನಡ ಸಾಹಿತ್ಯ ಪ್ರ ಆಗಿದ್ದು ಪ್ರಾರಂಭದಲ್ಲಿ ಅತ್ಯಂತ ಒಂದು ಕನಿಷ್ಠ ಸಂಖ್ಯೆ ಒಳಗಿದ್ದಂಥದ್ದು ಈಗ ನಾಲ್ಕು ಲಕ್ಷ ಸದಸ್ಯತ್ವವನ್ನು ಹೊಂದಿದಂಥ ಏಕೈಕ ಸಂಸ್ಥೆ ಇಡೀ ಜಗತ್ತಿನೊಳಗೆ ಅತಿ ಹೆಚ್ಚು ಸಂಖ್ಯೆಯನ್ನು ಹೊಂದಿದಂಥ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಆ ನಿತ್ಯೊಳಗ ಧಾರವಾಡ ಜಿಲ್ಲೆಯ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಂಥ ಕುಮಾರ್ ಬಕ್ಕೇರಿ ಸಾಹೇಬರು ನಿನ್ನೆ ಬೆಳಗ್ಗೆ ಹಿಡ್ಕೊಂಡು ನಮ್ಮ ಜೊತೆಗೆ ಈಗಾಗಲೇ ಅವರು ನೋಳಿಗೊಂತ ಹಣ್ಣಿಗೇರಿ ಆಮೇಲೆ ಕುಂದವಾಳಕ್ ಹೋಗಿ ಹುಬ್ಬಳ್ಳಿ ಗ್ರಾಮ ಮುಗಿಸ್ಕೊಂಡು ಕಲಗಟ್ಟಿ ಮುಗಿಸ್ಕೊಂಡು ಈಗ ಹುಬ್ಬಳ್ಳಿ ನಗರಕ್ಕೆ ಆಪಿಸಿದ್ದಾರೆ ಇಲ್ಲಿಂದ ಧಾರವಾಡಕ್ಕೆ ಹೋಗಿ ಧಾರವಾಡದಿಂದ ನವಲಗುಂದ ನವಲಿಂದ ಮುಂದೆ ಬೆಳಗಾವಿ ಜಿಲ್ಲೆಗೆ ಅದು ನಮ್ಮ ರಥ ಹೋಗ್ತಾ ಇದೆ ಹೀಗಾಗಿ ಈ ಒಂದು ಏನು ವೇದಿಕೆ ಮೂಲಕ ನಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೋದೆಂದ್ರೆ ನಮ್ಮ ಧಾರವಾಡ ಜಿಲ್ಲೆಯ ಸಮಸ್ತ ನಾಗರಿಕರು ಸಮಸ್ತ ಸಾರ್ವಜನಿಕರು ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಕನ್ನಡಪರ ಸಂಘಟನೆಯವರು ಮತ್ತು ವಿವಿಧ ರೀತಿಯಾಗಿ ಉದಾಹರಣೆಗೆ ಕನ್ನಡದ ಒಂದು ಕಟ್ಟ ಮಠಪತಿ ಅವ್ರ ಒಂದು ಆಟೋ ಚಾಲಕರಾಗಿ ಆಟೋ ಸಂಘಟನೆ ಮಾಡಿಕೊಂಡು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಕನ್ನಡ ಭಾಷೆ ಉಳಿಸ್ಲಿಕ್ಕೆ ಬಳಸಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಮಠಪತಿಯವರು ನಮ್ಮ ಜೊತೆಗಿದ್ದಾರೆ ಅದೇ ತೆಗೆನ್ನ ಕನ್ನಡ ಅದು ಏನು ಅನ್ನೋದಿಲ್ಲ ವೆಂಕಟೇಶ್ ಬದಲಾಗಿ ವೆಂಕಟೇಶ್ ಸಿದ್ಧಕ ಅವರು ಕಳೆದ ಅವಧಿಯಲ್ಲಿ ಕಳೆದ ವರ್ಷ ಕನ್ನಡ ಸಾಹಿತ್ಯ ಪರಿಷತ್ ಸದ್ಯ ತಾಲೂಕು ಸಮ್ಮೇಳನ ಅಥವಾ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಗೆ ಬಹಳಷ್ಟು ಕೆಲಸ ಮಾಡಿದ್ದಾರೆ ಗದ್ಗೈ ಅಕ್ಷತ ರೋಗಿಯವರು ಇದ್ದಾರೆ ಒಂದು ಒಂದು ಶಾಲೆಯ ಮಕ್ಕಳು ಅಲ್ಲಿಯ ಪ್ರಾಂಶುಪಾಲರು ಅಲ್ಲಿ ಸಿಬ್ಬಂದಿಯವರು ಬಂದು ನಮ್ಗೆ ಬಹಳ ಸಹಕಾರ ಮಾಡ್ತಾರೆ ಅಷ್ಟೇ ವಿಶೇಷವಾಗಿ ಇವತ್ತು ಮಹಾನಗರ ಪಾಲಿಕೆಯ ಮೇಯರ್ ಆದಂತಹ ರಾಮಣ್ಣ ಬಡಿಗಾರವರು ಬಂದಿದ್ದಾರೆ ಅದೇ ರೀತಿಯಾಗಿ ಸಿದ್ದಾರ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಎಲ್ಲರು ಬಂದರು ಮಾಧ್ಯಮದ ಸ್ನೇಹಿತರು ಸದ್ಯಕ್ಕೆ ನಾವೆಲ್ಲ ರೀತಿಯಿಂದ ಸಹಾಯ ಕೊಟ್ಟಿದೆ ಇದೇ ರೀತಿಯಾಗಿ ನಮ್ಮ ಸಮ್ಮೇಳನ ಬರುವ ಸಮ್ಮೇಳನ ಮುಗಿದ ಸಿದ್ಧಕ ಕನ್ನಡ ನಾಡು ನುಡಿ ಒಂದು ಬೆಳವಣಿಗೆ ಉಳಿತಕ್ಕೆ ನೀವೆಲ್ಲ ಸಹಾಯ ಸಹಕಾರ ಬೇಕಂತ ಹೇಳ್ತಾ ಮತ್ತೊಮ್ಮೆ ಸಹಾಯಕಂತಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಧನ್ಯವಾದ ಪರೂಪಾಗಿ ಧನ್ಯವಾದ ಅಖಿಲ ಭಾರತದಾದಂಥ ಹಾಸನದಲ್ಲಿ ಕ್ಷಮ ಇರಲಿ ಮಂಡ್ಯದಲ್ಲಿ ನಡೀತಾ ಇರುವಂಥ ಸಾಹಿತ್ಯ ಸಮ್ಮೇಳನವನ್ನು ಇಡೀ ಏಳು ಕೋಟಿ ಕನ್ನಡಿಗರಿಗೆ ಸವಿ ಅಂತ ಇವತ್ತು ಯಾವುದು ಹಬ್ಬ ಅರಣ್ಯ ದಿನದಲ್ಲಿ ಯಾವತ್ತು ಹೋಳಿಗೆ ಅಂತ ತಿಂತೀವೋ ಆ ಥರ ಒಂದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಸವಿ ಅಂತ ನೆನಪು ಇವತ್ತು ಸರ್ ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಕನ್ನಡ ಸಾಹಿತ್ಯ ಸಮ್ಮೇಳನ ಕನ್ನಡ ಸಾಹಿತ್ಯಗಳಿಗೆ ಮತ್ತು ಮಠಾಧೀಶರಿಗೆ ಮೌಲಾನರಿಗೆ ಬೌದರಿಗರಿಗೆ ಇಡೀ ಕರ್ನಾಟಕದಾದ್ಯಂತ ಇರುವಂಥ ಏಳು ಕೋಟಿ ಕನ್ನಡಿಗರಿಗೆ ಹೆಮ್ಮೆಯ ವಿಷಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಆ ಸಮ್ಮೇಳನದಲ್ಲಿ ಹದಿನೆಂಟು ಹಿಡ್ಕೊಂಡು ನೂರವರೆಗೆ ಎಲ್ಲಾ ಯುವಕರು ಯುವತಿಯರು ಪಾಲ್ಗೊಂಡು ಕನ್ನಡ ನಾಡು ನುಡಿ ಉಳಿಗಾಗಿ ಬೆಳವಿಗಾಗಿ ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಪಾಲ್ಗೊಂಡು ಇಡೀ ಇವತ್ತು ಏನೋ ರಥಯಾತ್ರೆ ಶ್ರೀ ಸಿದ್ಧಾರೋಹಣ ಮಠಕ್ಕೆ ಆಗಮಿಸಿ ಎಲ್ಲ ಗಣ್ಯರ ಮುಂದೆ ಇವತ್ತು ಕರ್ನಾಟಕದ ಕನ್ನಡಪರ ಸಂಘಟನೆ ಇವತ್ತು ಅಧ್ಯಕ್ಷಗಳು ಪದಾಧಿಕಾರಿಗಳು ಇವತ್ತು ಎಲ್ಲ ಅಧ್ಯಕ್ಷರು ಇವತ್ತು ನಮ್ಮ ತಹಸೀಲ್ದಾರರು ಮಾಪಾರರು ಶ್ರೀ ಸಿದ್ದಾರ್ ಮಠದ ಅಧ್ಯಕ್ಷಗಳು ಇವತ್ತು ವಿಶೇಷವಾಗಿ ಹುಬ್ಬಳ್ಳಿ ನಗರದಲ್ಲಿ ಇರುವಂತಹ ಹದಿನೇಳು ಸಾವಿರ ಆಟೋ ರಿಕ್ಷಾ ಚಾಲಕರ ಪದಾಧಿಕಾರಿಗಳು ಎಲ್ಲರೂ ಪಾಲ್ಗೊಂಡು ಸಂಸ್ಥೆ ಸಂಸ್ಕೃತಿ ಇಲಾಖೆ ವಿಶೇಷವಾಗಿ ದಯವಿಕ್ಷ ಮಾಡಲಿ ವಿಶೇಷವಾಗಿ ಸಂಸ್ಕೃತಿ ಇಲಾಖೆ ಎಲ್ಲ ಜವಾಬ್ದಾರಿ ತೆಲಮೇಲೆ ಒತ್ತು ಮಾಡ್ತಾ ಇರುವಂತಹ ಆ ಸಂಸ್ಕೃತಿ ಇಲಾಖೆಗೆ ಉತ್ತರ ಕರ್ನಾಟಕ ಅಟೋ ರಿಕ್ಷಾ ಚಾಲಕರ ಸಂಘ ಇಡೀ ಸಾಹಿತ್ಯ ಸಮ್ಮೇಳನದಿಂದ ಎಲ್ಲ ಅಧ್ಯಕ್ಷಗಳಿಗೆ ಪದಾಧಿಕಾರಿಗೆ ನನ್ನ ಇಡೀ ಮಾಧ್ಯಮದವರಿಗೆ ನಮ್ಮ ತುಂಬುವುದನ್ನು ಸಲ್ಲಿಸ್ತೇನೆ ಧನ್ಯವಾದ